ಇದ್ರೆ ಇಲ್ಲ ಅರ್ಧ ಜನ ಹೊರಟೋಗಿರೋರು. ಕಾಯ್ಬೇಡ, ಬಿಟ್ಬಿಡಪ್ಪ, ಇದು ತೊಂದರೆ ಇಲ್ಲ.
ಹೇಳ.
ನಮ್ಮ ಅನಿಸಿಕೆ ಏನು, ಇವತ್ತು ಈ ರಾಜ್ಯದಲ್ಲಿ ಬಹಳ ಅತ್ಯುತ್ತಮವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ, ಅಷ್ಟಕ್ಕೆ ಸೀಮಿತ ಆಗ್ತದೆ.
ಗ್ಯಾರಂಟಿ DC ನಡೀತದಾ?
ಆದರೆ ಅವ್ರು ಹೇಳಿದ್ದನ್ನು ಬಿಟ್ಟು ಒಂದು 4 ವಿಷಯ ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ.
ಅಲ್ಲ.
ಕಾಂಗ್ರೆಸ್ ಸರ್ಕಾರ ಎಂದು ಅಧಿಕಾರಕ್ಕೆ ಬರುತ್ತೋ ಅಂದಿನಿಂದ ಇಂದಿನವರೆಗೂ ಕೂಡ ಈ ರೀತಿಯ ಜನಪರ ಕಾರ್ಯಕ್ರಮ ನಾವು ಕೊಟ್ಟಿದ್ದೇವೆ.
ಹಾಂ, లైన్లో ఉండాలి మనలో పక్కే తమలో అచ్చందే మనలో మనలో వాళ్ళ ఇంట్లో ఉండాలి వాళ్ళ మూడు
ಅದನ್ನ ಜ್ಞಾಪಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಏನು ನಾವು ದೇವರಾಜ್ ಅರಸನವರು ಇಂದಿರಾ ಗಾಂಧಿ ಸಮಯದಲ್ಲಿ 20 ಅಂಶದ ಕಾರ್ಯಕ್ರಮವನ್ನು ಜಾರಿ ತರುವ ಮೂಲಕ ಬಹಳ ಜನ ಹಿರಿಯರಿದ್ದೀರಿ ಇಲ್ಲಿ.
వాళ్ళ ఇంట్లో ఉంది, వాళ్ళ ఇంట్లో
ಏಕೆಂದರೆ ನಮ್ಮಲ್ಲಿ ಮರುವು ಜಾಸ್ತಿ, ಜ್ಞಾಪಿಸ್ತಾ ಇರಬೇಕು. ಸಿಕ್ಕಿದ್ದನ್ನ ಬಿಟ್ಟು ಸಿಗೋದ್ರ ಬಗ್ಗೆ ಯೋಚನೆ ಮಾಡ್ತೇವೆ. ಆದರೆ ರಕ್ತ ಕ್ರಾಂತಿ ಇಲ್ಲದೇ ಜಮೀನನ್ನು ಹಂಚಿದಂಥ ಕೀರ್ತಿ, ಉಳುವವನಿಗೆ ಭೂಮಿ ಕೊಟ್ಟಂಥ ಕೀರ್ತಿ ಕರ್ನಾಟಕದ ದೇವರಾಜ ಅರಸರಿಗೆ ಮತ್ತು ಇಂದಿರಾ ಗಾಂಧಿ ಕಲ್ಪಿಸ್ತಾರೆ. ಅವರು ಮಾಡಿದ ಅಂದಿನ ಕಾರ್ಯಕ್ರಮಗಳು ಇವತ್ತಿಗೂ ಕೂಡ ಚಾಲ್ತಿಯಲ್ಲಿರ್ತಕ್ಕಂಥವು. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ. ಪ್ರಸನ್ನ ಕುಮಾರ್ ಮಾತನಾಡ್ತಾ ಹೇಳಿದ್ರು, ಒಬ್ಬ ಅಜ್ಜಿ ಮನೆಯಲ್ಲಿ ಇಬ್ಬರು ಅಂಗವಿಕಲರಿದ್ರು, ಅಜ್ಜಿ ಇದ್ಲು, ಅವ್ರಿಗೆ ವೃದ್ಧಾಪ್ಯ ವೇತನನೂ ಸಿಕ್ತು, ಅವ್ರಿಗೆ ಅಂಗವಿಕಲ ವೇತನ ಸಿಕ್ತು. ಅದು ಇವತ್ತಿನ ಕಾರ್ಯಕ್ರಮ ಅಲ್ಲ, ಅದು ಬಹಳ ಹಿಂದೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಇಂದಿಗೂ ಕೂಡ ಜಾರಿಯಲ್ಲಿದೆ ಅನ್ನೋದನ್ನ ಜ್ಞಾಪಿಸ್ತಾ, ಹಿಂದಿನ ಅನ್ನಭಾಗ್ಯ ಸಿದ್ದರಾಮಯ್ಯನವ್ರನ್ನ ಬಹಳ ಜನ ಛೇಡಿಸಿದ್ರು. ಆದ್ರೆ ಕೊನೆಗೆ ಆತನಿಗೆ ಬಂದಂಥ ಒಳ್ಳೆಯ ಹೆಸರೇನಪ್ಪ ಅಂದ್ರೆ ಅನ್ನರಾಮಯ್ಯ ಅನ್ನೋ ಒಂದು ಆಶೀರ್ವಾದನೂ ಕೂಡ ಸಿದ್ದರಾಮಯ್ಯನವ್ರಿಗೆ ಸಿಕ್ಕಿರ್ತಕ್ಕಂಥದ್ದು ಅವ್ರು ತಂದಂಥ ಈ ಕ್ರಿಯೆಗಳು. ಅದೇ ರೀತಿ ಇದಕ್ಕೆ ಮೂಲ ಏನಪ್ಪಾ ಅಂದ್ರೆ ಹಿಂದೆ ಪಡಿತರ ವ್ಯವಸ್ಥೆಯನ್ನು ತಂದವರು ಕೂಡ ದೇವರಾಜ ಅರಸರವರು. ನಾನು ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಒಂದೊಂದು ಹೇಳ್ಕೊಂಡು ಬರ್ತೀನಿ, ಯಾಕೆಂದ್ರೆ ಸಮಯ ಕಡಿಮೆ ಇದೆ, ನೀವು ಹೊಟ್ಟೆ ಹಸಿತಾ ಇದೆ, ನಮ್ಮಲ್ಲೂ ಕೂಡ ಬಹಳ ಜನ ಇನ್ನೂ ಮಾತಾಡ್ಬೇಕಾಯ್ತು ನಮ್ಮ ಅನಿಲ್ ಹಾಗೂ ನಮ್ಮ ಉಪಾಧ್ಯಕ್ಷ ಶ್ರೀಮತಿ ಪುಷ್ಪ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ. ಅವ್ರನ್ನೆಲ್ಲ ಕೇಳ್ಕೊಂಡೆ, ಬೇಡಮ್ಮ ಹಸಿರು ಸಭೆಯಲ್ಲಿ ಯಾರು ಮಾತಾಡೋದು ಬೇಡ ಅಂತ ಹೇಳಿದ್ರಿಂದ ಅನಿಲು ಕೂಡ ಅವ್ರ ಸಭೆಯಲ್ಲಿ ಅಲ್ಲಿಗೆ ಕೊಟ್ಟಿದ್ದಾರೆ. ಧನ್ಯವಾದ. ಬಂಧುಗಳೇ, ಅವರಾದ್ಮೇಲೆ ಅವರು ಇನ್ನೂ ಹೆಚ್ಚು ಕಾರ್ಯಕ್ರಮಗಳು ಮಾಡಿದ್ದಾರೆ. ತಲೆ ಮೇಲೆ ಬಲ ಊರೋದು ತಪ್ಪಿಸಿದ್ರು, ಜೀತ ವಿಭಕ್ತಿ ತಪ್ಪಿಸಿದ್ರು, ಇಲ್ಲ ಅನೇಕ ಇವೆ. ಅದು ಒಂದೊಂದು ಜ್ಞಾಪಿಸ್ಕೊಂಡ್ರು ಕೂಡ ಇವತ್ತು ಅಂದಿನಿಂದ ಇಂದಿನವರೆಗೂ ಅವರಾದ್ಮೇಲೆ ಬಂದಂಥ ಗುಂಡೂರಾಯರು, ಇವತ್ತೇನು ನಾವು ಯುವನಿಧಿ ಅಥವಾ ಯುವಕರಿಗೆ ಅವಕಾಶ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
హలో, నేను ఇక్కడ సర్వీసు
ಅಂದಿಗೆನೆ ಸ್ಟೈಪೆಂಡ್ರಿ ಗ್ರಾಜ್ಯುಯೇಟ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಲಕ್ಷಾಂತರ ಯುವಕರಿಗೆ ಸರ್ಕಾರಿ ನೌಕರಿಯನ್ನು ಕೊಟ್ಟಂಥ ಕೀರ್ತಿ ಮಾನ್ಯ ಗುಂಡೂರಾಯರು.
చాలా తర్వాత.
ಇವತ್ತಿಗೂ ಕೂಡ ಅವರು ಬಹಳ ಜನ ಅದನ್ನು ನೆನೆಸ್ಕೊಳ್ತಾ ಇದ್ದಾರೆ. ಅವ್ರ ಸಂಸಾರಗಳು ನಡೀತು. ನಾವು ಬರೀ ಘೋಷಣೆ ಮಾಡೋರಲ್ಲ, ವರ್ಷಕ್ಕೆ 2 ಕೋಟಿ ಉದ್ಯೋಗ.